ಹಲೋ ಆತ್ಮೀಯರೇ, ನಮಸ್ಕಾರ. ಮೋಕ್ಷ ಮೀಡಿಯಾಕ್ಕೆ ತಮಗೆ ಸ್ವಾಗತ. ನಾನು ಮೋಕ್ಷ ಹಿರೇಮಠ್. ಹದಿಮೂರನೇ ಶತಮಾನದ ಪ್ರಮುಖ ಕವಿ ರಾಘವಾಂಕ. ರಾಘವಾಂಕ ಷಟ್ಪದಿಯ ಪಿತಾಮಹ ಅಂತೇಳಿ ಕರೆಯಲ್ಪಡ್ತಾನೆ. ಯಾವ ರೀತಿ ಹರಿಹರ ರಗಳೆಯ ಕವಿಯು ರಾಘವಾಂಕನನ್ನು ಷಟ್ಪದಿಯ ಕವಿ ಎಂದು ಪರಿಗಣಿಸಲಾಗುತ್ತಿದೆ. ಷಟ್ಪದಿಗೆ ಒಂದು ಸ್ಪಷ್ಟ ರೂಪವನ್ನು ಕೊಟ್ಟವನು ರಾಘವಾಂಕ. ರಾಘವಾಂಕ ಹರಿಹರನ ಸೋದರಳಿಯ, ಹರಿಹರನ ತಂಗಿ ರುದ್ರಾಂಬೆಯ ಮಗ. ಹಂಪಿಯಲ್ಲಿ ಹುಟ್ಟಿ ಬೆಳೆದವನು. ಬೇಲೂರಿನಲ್ಲಿ ತನ್ನ ಆಯುಷ್ಯವನ್ನು ಕಳೆದವನು. ರಾಘವಾಂಕ ಷಟ್ಪದಿಯಲ್ಲಿ ಆರು ಮಹಾಕಾವ್ಯಗಳನ್ನು ರಚನೆ ಮಾಡಿದ್ದಾನೆ. ಆ ಆರು ಕಾವ್ಯಗಳಲ್ಲಿ ಹರಿಶ್ಚಂದ್ರ ಮಹಾಕಾವ್ಯ, ಹರಿಶ್ಚಂದ್ರ ಕಾವ್ಯ, ಸೋಮನಾಥ ಚರಿತ್ರೆ, ಸಿದ್ಧರಾಮ ಪುರಾಣ, ವೀರೇಶ ಚರಿತ್ರೆ, ಶರಭ ಚರಿತ್ರೆ, ಹರಿಹರ ಮಹತ್ವ ಮುಖ್ಯವಾದ ಕೃತಿಗಳು. ಇವುಗಳಲ್ಲಿ ಶರಭೇಶ ಚರಿತ್ರೆ ಮತ್ತು ಹರಿಹರ ಮಹತ್ವ ಕೃತಿಗಳು ದೊರೆತಿಲ್ಲ. ಇನ್ನು ನಾಲ್ಕು ಕೃತಿಗಳು ದೊರೆತಿವೆ. ಅವುಗಳೆಂದರೆ ಹರಿಶ್ಚಂದ್ರ ಕಾವ್ಯ, ಸಿದ್ದರಾಮನ ಪುರಾಣ, ಸೋಮನಾಥ ಚರಿತ್ರೆ ಮತ್ತು ವೀರೇಶ ಚರಿತ್ರೆ. ಹರಿಶ್ಚಂದ್ರ ಕಾವ್ಯ ರಾಘವಾಂಕನ ಮಹಾಕಾವ್ಯ. ಈ ಹರಿಶ್ಚಂದ್ರ ಮಹಾಕಾವ್ಯದ ಬಗ್ಗೆ ಈ ಹಿಂದೆಯೇ ಹೇಳಲಾಗಿದೆ. ಇನ್ನುಳಿದ ಮೂರು ಕಾವ್ಯಗಳು ನಮಗೆ ಅವನು ಕೊಟ್ಟಿರ್ತಕ್ಕಂಥ ಪ್ರಮುಖ ಕಾವ್ಯಗಳಾಗ್ತವೆ. ಈ ಹರಿಶ್ಚಂದ್ರ ಕಾವ್ಯವನ್ನು ಹರಿಹರನಿಗೆ ತೋರಿಸಿದಾಗ ಹರಿಹರನಿಗೆ ಸಿಟ್ಟು ಬಂದು ನರ ಪುರುಷರ ಬಗ್ಗೆ ಬರುವುದಕ್ಕಿಂತ ಶರಣರ ಬಗ್ಗೆ, ಪುಣ್ಯಪುರುಷರ ಬಗ್ಗೆ ಕಾವ್ಯ ರಚಿಸುವಂತೇಳಿ ಅವನನ್ನು ತುಚ್ಛೀಕರಿಸ್ತಾನೆ, ಅವನ ಕಪಾಳಕ್ಕೆ ಹೊಡಿತಾನೆ, ಅವನ ಹಲ್ಲುಗಳು ಮುರಿದು ಹೋದವು ಅಂತೇಳಿ ಒಂದು ದಂತಕಥೆ ಇದೆ. ಅಂದರೆ ರಾಘವಾಂಕ ಹರಿಹರನ ಪರಂಪರೆಯನ್ನು ಬಿಟ್ಟು ಬೇರೆ ಪರಂಪರೆಗೆ ಹೋಗ್ತಾ ಇರುವಾಗ ಹರಿಹರ ಅವನನ್ನು ತನ್ನ ದಾರಿಗೆ ಕರೆತಂದದ್ದಂತೇಳಿ ನಾವಿಲ್ಲಿ ಅರ್ಥ ಮಾಡಿಕೊಳ್ಬೋದು.
ಹರಿಹರ ಹಾಗೆ ಹೇಳಿದ ಮೇಲೆ ಅವನು ಸಿದ್ಧರಾಮ ಪುರಾಣವನ್ನು ರಚಿಸ್ತಾನೆ. ಸಿದ್ಧರಾಮ ಪುರಾಣ ಕೃತಿ ಸೊನ್ನಲಿಗೆಯ ಸಿದ್ದರಾಮೇಶ್ವರನ ಜೀವನ ಕುರಿತದ್ದಾಗಿದೆ. ಇದು ಷಟ್ಪದಿಯಲ್ಲಿದೆ. ಸೊನ್ನಲಿಗೆಯ ಸಿದ್ದರಾಮ ಹನ್ನೆರಡನೇ ಶತಮಾನದ ಆದಿಭಾಗದಲ್ಲಿ ಜನಿಸಿ ಕೀರ್ತಿ ಪತಾಕೆಯನ್ನು ಬೆಳೆಸಿರ್ತಕ್ಕಂಥ ಒಬ್ಬ ಶರಣ. ಹನ್ನೆರಡನೇ ಶತಮಾನದ ಶರಣ ಚಳವಳಿಯಲ್ಲಿ ಭಾಳ ಪ್ರಮುಖವಾದ ವ್ಯಕ್ತಿ ಕೂಡ ಆಗಿದ್ದ. ಆ ಚಳವಳಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಶಕ್ತಿ ಕೂಡ ಆಗಿದ್ದ. ಅಂಥ ಸಿದ್ದರಾಮ ಆ ಸೊನ್ನಲಿಗೆಯಲ್ಲಿ ಅನೇಕ ಜನೋಪಯೋಗಿ ಕಾರ್ಯಗಳನ್ನು ಮಾಡ್ತಾನೆ. ಆ ಕಾರ್ಯಗಳಲ್ಲಿ ತನ್ನ ಕಾಯಕವನ್ನು ಎತ್ತಿ ತೋರಿಸ್ತಾನೆ. ಕಾಯಕ ಭಾಳ ಪ್ರಮುಖವಾದ ಉದ್ಯೋಗವಾಗುತ್ತೆ, ಪ್ರಮುಖವಾದ ವೃತ್ತಿ ಆಗುತ್ತೆ. ಕಾಯಕನಿಂದಲೇ ಮನುಷ್ಯ ಅರಳುವುದು ಅಂತಕ್ಕಂಥ ಮಾತನ್ನು ಕೂಡ ಅವನು ಎತ್ತಿ ತೋರಿಸ್ತಾನೆ. ಆ ಕಾಯಕದಿಂದ ಅನೇಕ ಜನೋಪಯೋಗಿ ಕೆಲಸಗಳನ್ನು ಮಾಡ್ತಾನೆ. ಆದರೆ ಅಂಥ ಕಾಯಕ ಮಾಡಿದರೂ ಕೂಡ ಅವನು ಕೀರ್ತಿಗೆ ಮರಳಾಗೋದಿಲ್ಲ. ಕಾಯಕ ಮಾಡುವಾಗ ಕೀರ್ತಿ ಮುಖ್ಯ ಅಲ್ಲ, ಕೀರ್ತಿ ನಮ್ಮನ್ನು ಅನುಸರಿಸಬೇಕೇ ಹೊರತು, ನಮ್ಮನ್ನು ಹಿಂಬಾಲಿಸಬೇಕೇ ಹೊರತು ನಾವು ಕೀರ್ತಿಯನ್ನು ಹಿಂಬಾಲಿಸಬಾರದು ಅಂತಕ್ಕಂಥ ಸಂದೇಶವನ್ನು ಅವನು ಹೇಳ್ತಾನೆ. ಹೀಗಾಗಿ ಅವನೊಬ್ಬ ಕಾಯಕ ಜೀವಿ. ಮನುಷ್ಯನ ಜೀವನದಲ್ಲಿ ಕಾಯಕ ಯಾವ ರೀತಿ ಕಾರ್ಯನಿರ್ವಹಿಸುತ್ತದೆ ಎನ್ನುವುದನ್ನು ರಾಘವಾಂಕ ಈ ಕೃತಿಯಲ್ಲಿ ವ್ಯಕ್ತಪಡಿಸ್ತಾನೆ. ಅಷ್ಟೇ ಅಲ್ಲ, ಅವನು ಶಿವಪಾರಮ್ಯವನ್ನು ಕೂಡ ಎತ್ತಿ ಹಿಡಿತಾನೆ. ಇನ್ನೊಂದು ಕೃತಿ ವೀರೇಶ ಚರಿತ್ರೆ. ಈ ವೀರೇಶ ಚರಿತ್ರೆ ಒಂದು ಮುಂಜ ಒಂದು ಮುಂದಿನ ಒಂದು ಮುಸುಗವನ ಅಂತೇಳಿ ಕೂಡ ಕರೆಯಲ್ಪಡ್ತಾ ಇದೆ. ಈ ಒಂದು ಮೀಸಲು ಕವನ ಅಂತ ಹೇಳಿ ಕೂಡ ಕರೆಯಲ್ಪಡ್ತದೆ. ಆ ವೀರೇಶ ಚರಿತ್ರೆಯಲ್ಲಿ ಅವನು ಈ ಕುಕವಿಗಳ ಒಂದು ರಂಪಾಟವನ್ನು, ಕುಕವಿಗಳ ಆಪರೇಷನ್ ಮೆಥಡನ್ನು ಸ್ಪಷ್ಟವಾಗಿ ಎತ್ತಿ ತೋರಿಸ್ತಾನೆ. ಆಗಿನ ಕಾಲದಲ್ಲಿ ಕುಕವಿಗಳಿಗೇನು ಕಡಿಮೆ ಇರಲಿಲ್ಲ, ಈಗೂ ಕೂಡ ಇರ್ಬೋದು, ಆ ಮಾತು ಬೇರೆ. ಎಲ್ಲ ಕಾಲದಲ್ಲಿ ಎಲ್ಲ ತೆರನಾದ ವ್ಯಕ್ತಿಗಳಿರ್ತಾರೆ. ಆದರೆ ಅದನ್ನು ಯಾವ ರೀತಿ ಜನರ ಮುಂದಿಡಬೇಕನ್ನುವುದು ನಮ್ಮ ನಿಮ್ಮ ಮುಂದಿಡತಕ್ಕಂಥ ಮುಂದಿರ್ತಕ್ಕಂಥ ಪ್ರಶ್ನೆ. ಒಂದು ಸಲ ರಾಘವಾಂಕ ಓರಂಗಲ್ಲಿಗೆ ಹೋಗ್ತಾನೆ. ಓರಂಗಲ್ನಲ್ಲಿ ಪ್ರತಾಪರುದ್ರ ಆಡ್ತಾ ಇರ್ತಾನೆ. ಆ ಪ್ರತಾಪರುದ್ರನ ಆಸ್ಥಾನದಲ್ಲಿ ಮೂವರು ಕವಿಗಳಿರ್ತಾರೆ. ಅವರು ಏಕದಂಡಿ, ದ್ವಿದಂಡಿ ಮತ್ತು ತ್ರಿದಂಡಿ ಎಂದು ಕರೆಯಲ್ಪಡ್ತಾರೆ. ಅವರು ವೈಷ್ಣವ ಕವಿಗಳು. ಸಾಮಾನ್ಯರು ಅವರನ್ನು ಸೋಲಿಸಲಿಕ್ಕೆ ಯಾರಿಂದ ಆಗಲ್ಲ ಅಂಥೇಳಿ ಅವರು ಜಂಬ ಕೊಚ್ಕೊಳ್ತಿರ್ತಾರೆ. ಒಂದು ತೆರನಾದ ವೈಶಿಷ್ಟ್ಯವನ್ನು ಅವರು ಕಾಪಾಡಿಕೊಂಡು ಬಂದಿರ್ತಾರೆ. ಅದು ವಿಚಿತ್ರವಾದ ವಿಶಿಷ್ಟತೆ. ಆ ವಿಶಿಷ್ಟತೆ ಕೇಳಿಬಿಟ್ರೆ ಇಂಥ ವ್ಯಕ್ತಿಗಳು ಕೂಡ ಆಸ್ಥಾನ ಪಂಡಿತರಾಗ್ತಾರಾ ಅಂತಕ್ಕಂಥದ್ದು ನಮ್ಮ ಮುಂದಿರ್ತಕ್ಕಂಥ ಪ್ರಶ್ನೆ. ಈ ಆಸ್ಥಾನ ಪಂಡಿತರಾಗಲಿ, ಈ ಹೊಗಳು ಭಟ್ಟರಿಗಾಗಲಿ ಯಾವಾಗಲೂ ಪ್ರಶಸ್ತಿಗಳು, ಆಸ್ಥಾನಗಳು ಹಿಂದೆಯೇ ಇರ್ತವೆ. ಅವರು ಎಲ್ಲಿ ಆಸ್ಥಾನಗಳು ಪ್ರಶಸ್ತಿಗಳಿರ್ತವೆ ಅಲ್ಲಿ ಮಾತ್ರ ತಮ್ಮ ಪ್ರತಿಭೆಯನ್ನು ವ್ಯಕ್ತಪಡಿಸ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಈ ಥರನಾದ ಒಂದು ವ್ಯಕ್ತಿತ್ವವನ್ನು ನಾವು ಈ ಏಕದಂಡಿ, ದ್ವಿದಂಡಿ ಮತ್ತು ತ್ರಿದಂಡಿ ಕೂಕ ಕೂಕವಿಗಳಲ್ಲಿ ಕಾಣ್ಬೋದು. ಅವರ ಆಪ್ರೇಷನ್ ಮೆಥಡ್, ಅವರ ಕಾರ್ಯಾಚರಣೆ ಹೇಗಿತ್ತಂತಂದರೆ ಅದು ತನ್ನದೇ ಆದ ಒಂದು ವಿಚಿತ್ರತೆಯನ್ನು ಒಳಗೊಂಡಿರ್ತದೆ. ಯಾರಾದರೂ ಓರಂಗಲ್ಲಿನ ಆಸ್ಥಾನಕ್ಕೆ ಬಂದು ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಿದರೆ ಅವರನ್ನು ಅಗೌರವಿಸಿ ಅವರಿಗೆ ಅಪಮಾನ ಅಪಮಾನ ಮಾಡಿ ಕಳಿಸ್ತಕ್ಕಂಥ ಒಂದು ಪದ್ಧತಿಯನ್ನು ಈ ಕುಕವಿಗಳು ಬೆಳೆಸಿಕೊಂಡಿದ್ದರು. ಅವರ ರೀತಿ ನೀತಿ ಕೂಡ ಭಾಳ ವಿಚಿತ್ರವಾಗಿತ್ತು. ಯಾರಾದರೂ ಬೇರೆ ಪಂಥ ಪ್ರಾಂತ್ಯದ ಕವಿಗಳು, ಪಂಡಿತರು ಆಸ್ಥಾನಕ್ಕೆ ಬಂದು ತಾವು ಅವರು ಸವಾಲನ್ನು ಹಾಕಿದಾಗ ಆ ಸವಾಲನ್ನು ಸ್ವೀಕರಿಸುವಂತೆ ಅವರು ನಡೆಸ್ತಿದ್ರು. ಅಷ್ಟೇ ಅಲ್ಲ, ಅವರ ಕಾವ್ಯವನ್ನು ಓದಲಿಕ್ಕೆ ಅವ್ರು ಹೇಳ್ತಾಯಿದ್ರು, ಅವರ ರಚನೆಯನ್ನು ಜನರ ಮುಂದೆ ಇಡಲಿಕ್ಕೆ ಹೇಳ್ತಾಯಿದ್ರು. ಆಗ ಬೇರೆ ಪ್ರಾಂತದಿಂದ ಬಂದಿರತಕ್ಕಂಥ ವ್ಯಕ್ತಿ, ಕವಿ, ಪಂಡಿತ ತನ್ನ ರಚನೆಯನ್ನು, ತನ್ನ ಕೃತಿಯನ್ನು ಅಲ್ಲಿ ನಿವೇದನೆ ಮಾಡ್ತಾನೆ. ಆ ನಿವೇದನೆ ಮಾಡಿದ್ದನ್ನು ಇವರು ಭಾಳ ಜ್ಞಾಪಕ ಶಕ್ತಿಯಿಂದ ತಮ್ಮಲ್ಲಿ ಇಟ್ಕೊಳ್ತಾರೆ. ಯಾವಾಗ ಅವನು ನಿವೇದನೆ ಮಾಡ್ತಾನೋ, ಮಾಡಿ ಮುಗಿದ ಮೇಲೆ ಅವನು ಹೇಳಿದ್ದನ್ನೇ ಇವರು ಏನು ಮಾಡ್ತಾರೆ, ಮತ್ತು ತಮ್ಮ ಜ್ಞಾಪಕ ಶಕ್ತಿಯಿಂದ ಅದನ್ನು ಅವರಿಗೆ ಹೇಳ್ತಾರೆ. ಹೇಳಿದ ಮೇಲೆ ಅವ್ರು ಕೇಳ್ತಾರೆ, ಏಕೆ ನಿನ್ನ ಗುರು ಯಾರು, ನಿನ್ನ ಗುರು ಯಾರು, ನೀನು ಇದನ್ನು ಎಲ್ಲಿ ಬರೆದೆ, ಹೇಗೆ ಬರೆದೆ, ಇದು ನಮ್ಮಿಂದ ಕದ್ಕೊಂಡಿದ್ದು, ನಮ್ಮಿಂದ ಕದ್ಕೊಂಡಿದ್ದನ್ನು ನೀನು ನಮಗೆ ಹೇಳ್ತಾ ಇದೀಯಾ ಅಂಥೇಳಿ ಅವನನ್ನು ಅವಮಾನಿಸಿ ಕಳಿಸಿಬಿಡ್ತಾರೆ. ಅಂದರೆ ಬೈಹಾರ್ಟ್ ಮೆಥಡ್ಲಿಂದ ಅದನ್ನು ಪಠಿಸಿ, ಅವರು ಹೇಳಿದ್ದನ್ನೇ ಪಠಿಸಿ ಅವರಿಗೆ ತಿರುಮಂತ್ರವನ್ನು ಹಾಕ್ತಕ್ಕಂಥ ಒಂದು ಶಕ್ತಿ, ಒಂದು ಕಲೆ, ಕುಕಲೆ ಅವರ ಹತ್ರ ಮನೆ ಮಾಡಿರ್ತದೆ. ಆ ಮನೆ ಮಾಡಿದ್ದನ್ನು, ಆ ಮನೆ ಮಾಡಿರುವ ಕುಕಲೆಯನ್ನೇನು ಮಾಡ್ತಾನೆ ಈ ರಾಘವೇಂಕ ರಾಘವಾಂಕ ಕವಿಗೆ ಗೊತ್ತಿರ್ತದೆ. ಆದ ಕಾರಣ ಅವನೇನು ಮಾಡ್ತಾನೆ, ಆ ಓರಂಗಲ್ಲಿನ ವೀರಭದ್ರ ದೇವರ ಮಂದಿರ ಇರ್ತಲ್ಲ, ಆ ಮಂದಿರ ಹಿಂಭಾಗದಲ್ಲಿ ಹೋಗಿ ವೀರೇಶ ಚರಿತ್ರೆಯನ್ನು ರಚನೆ ಮಾಡ್ತಾನೆ. ವೀರೇಶ ಚರಿತ್ರೆಯಲ್ಲಿ ಹೀಗೆ ವೀರಭದ್ರ ದಕ್ಷಿಣ ಯಜ್ಞನನ್ನು, ದಕ್ಷಿಣ ಯಾಗವನ್ನು ಯಜ್ಞವನ್ನು ಹಾಳು ಮಾಡ್ತಾನೆ, ಹೀಗೆ ದಕ್ಷಿಣ ಒಂದು ಕೊಲೆಗೆ ಕಾರಣವಾಗ್ತದೆ ಅನ್ನುವುದನ್ನು ಎತ್ತಿ ತೋರಿಸ್ತಾನೆ. ಅಷ್ಟೇ ಅಲ್ಲ, ಆ ಚರಿತ್ರೆಯನ್ನು ಬರೆದ ಮೇಲೆ ಏನಾಗುತ್ತದೆ, ಅಲ್ಲಿರ್ತಕ್ಕಂಥ ವೀರಭದ್ರ ದೇವರು ರಾಘವಾಂಕನ ಕಡೆ ಮುಖ ಮಾಡಿ, ಅಂದರೆ ಮಂದಿರದ ಹಿಂದಕ್ಕೆ ಮುಖ ಮಾಡಿ ರಾಘವಾಂಕನ ಕಡೆಗೆ ತಿರುಗ್ತಾನ ತಿರುಗ್ತಾನಂತೆ. ಆ ತಿರುಗಿದ್ದನ್ನು ಕೇಳಿದ ಮೇಲೆ ಅಲ್ಲಿರ್ತಕ್ಕಂಥ ಊರು ಜನರೆಲ್ಲ ಬಂದು, ಅಲ್ಲಿರ್ತಕ್ಕಂಥ ಆಸ್ಥಾನಕರು ಎಲ್ಲರೂ ಬಂದು ಆ ರಾಘವಾಂಕನಿಗೆ ಶರಣಾಗ್ತಾರೆ. ಆಗ ಆ ಕೂಕವಿಗಳು ಅಂದರೆ ಏಕದಂಡಿ, ತ್ರಿದಂಡಿ, ದ್ವಿದಂಡಿ ಮತ್ತು ತ್ರಿದಂಡಿ ಕುಕವಿಗಳೇನಿರ್ತಾರಲ್ಲ ಅವರು ಕೂಡ ಶರಣರಾಗ್ತಾರೆ. ಈ ರೀತಿಯಾಗಿ ಈ ವೀರೇಶ ಚರಿತ್ರೆಯ ಮೀಸಲು ಗಮನದಲ್ಲಿ ರಾಘವಾಂಕ ಆ ಕುಕವಿಗಳ ಕಪಟತನವನ್ನು ಬಯಲಿಗೆಳ್ತಾನೆ. ಅದು ಕಾವ್ಯಾತ್ಮಕವಾಗಿ ಅದನ್ನು ಉಗ್ರ ಅದನ್ನು ಷಟ್ಪದಿಯಲ್ಲಿ, ಉದ್ದಂಡ ಷಟ್ಪದಿಯಲ್ಲಿ ರಚನೆ ಮಾಡಿರ್ತಾನೆ. ಇನ್ನೊಂದು ಸೋಮನಾಥ ಚರಿತ್ರೆ. ಈ ಸೋಮನಾಥ ಚರಿತ್ರೆ ಸೌರಾಷ್ಟ್ರದ ಆರಯ್ಯ ಆದಯ್ಯ ಎಂಬ ಶರಣ ಪುಲಿಗೆರೆಗೆ ಬಂದು ಅಲ್ಲಿ ಜೈನರೊಬ್ಬನ ಮಗಳನ್ನು ಮದುವೆ ಆಗ್ತಾನೆ. ಆ ಮದುವೆ ಆದಾಗ ಅವರಿಬ್ಬರ ನಡುವೆ ವಾಗ್ವಾದ ನಡೆದು ಅಲ್ಲಿ ಶಿವನ ಪಾರಮ್ಯವನ್ನು ಎತ್ತಿ ತೋರಿಸ್ತಕ್ಕಂಥ ಒಂದು ಕೆಲಸ ಆಗುತ್ತೆ. ಆ ಪುಲಿಗೇರಿಯಲ್ಲಿ ಆದಯ್ಯ ಸೋಮನಾಥನನ್ನು ಪ್ರತಿಷ್ಠಾಪಿಸಿ ಶಿವಪಾರಮ್ಯವನ್ನು ಮೆರಿತಾನೆ. ಹೀಗೆ ಪ್ರತಿಯೊಂದು ಕೃತಿಗಳಲ್ಲಿ ಕೂಡ ರಾಘವಾಂಕ ಶಿವಪಾರಮ್ಯವನ್ನು ಎತ್ತಿ ತೋರಿಸ್ತಕ್ಕಂಥ ಕೆಲಸ ಮಾಡ್ತಾನೆ. ಅದು ಷಟ್ಪದಿಯ ರೂಪದಲ್ಲಿ. ಈ ಷಟ್ಪದಿ ಭಾಳ ದೀರ್ಘವಾದ ಕವನಗಳನ್ನು ಬರಲಿಕ್ಕೆ ಅನುಕೂಲವಾಗಿರ್ತಕ್ಕಂಥ ಒಂದು ಛಂದಸ್ಸಾಗತ್ತೆ. ಇನ್ನೊಂದು ಕೃತಿ ಇದೆ, ಅದರ ಶಿರೋನಾಮೆ ದೇವರ ದಾಸಿಮಯ್ಯ ಪುರಾಣ ಅಂತೇಳಿ, ದೇವಾಂಗ ದೇವರ ದಾಸಿಮಯ್ಯನ ಪುರಾಣ ಅಂತೇಳಿ. ಇದು ರಾಘವಾಂಕನ ಅಂಕಿತದಲ್ಲಿದೆ. ಆದರೆ ಅದು ಇನ್ನೂ ದೃಢಪಟ್ಟಿಲ್ಲ. ಅದನ್ನು ರಾಘವಾಂಕನ ಬರೆದರೋ ಅಥವಾ ಬೇರೆ ಯಾರು ಬರೆದಿದ್ದಾರೆ ಅನ್ನೋದು ಈ ಬಗ್ಗೆ ಇನ್ನೂ ಸಾಕಷ್ಟು ಸಂಶೋಧನೆಗಳಾಗಬೇಕಾಗಿದೆ. ನಂತರದಲ್ಲಿ ಮಾತ್ರ ಈ ಕೃತಿ ರಾಘವಾಂಕನದು ಅಂತೇಳಿ ನಾವು ಅಧಿಕಾರವಾಣಿಯಿಂದ ಹೇಳ್ಬೋದು. ಹೀಗೆ ರಾಘವಾಂಕ ತನ್ನ ಕಾವ್ಯಗಳಲ್ಲಿ ಶಿವಪಾರಮ್ಯವನ್ನು ಮೆರಿತಾನೆ. ಇಲ್ಲಿ ರಾಘವಾಂಕ ನಮಗೆ ಪ್ರಮುಖವಾಗುವುದು ಒಬ್ಬ ಷಟ್ಪದಿಯ ಜನಕನಾಗಿ. ಅಂದರೆ ಅರ್ಥ ಷಟ್ಪದಿ ಹಿಂದೆ ಇದ್ದಿಲ್ಲ ಅಂತಲ್ಲ, ಹಿಂದೆ ಕೂಡ ಇತ್ತು. ಆದರೆ ಆ ಷಟ್ಪದಿಗೆ ಸ್ಪಷ್ಟ ರೂಪವನ್ನು ಕೊಟ್ಟವನು ರಾಘವಾಂಕ. ಹೀಗಾಗಿ ರಾಘವಾಂಕನನ್ನು ನಾವು ಷಟ್ಪದಿಯ ಪಿತಾಮಹ, ಷಟ್ಪದಿಯ ಜನಕ ಅಂತ ಹೇಳ್ತೀವಿ. ಅವನು ಅಷ್ಟೇ ಅಲ್ಲ, ಅವನೊಬ್ಬ ಪ್ರಯೋಗಶೀಲನವಾದ ಕವಿ, ಅವನು ಸ್ವತಂತ್ರ ಮನೋಧರ್ಮದ ಕವಿ ಅಂತ ಹೇಳ್ತೀವಿ. ಯಾಕಂದರೆ ಅವನು ಬೇರೆಯವರ ದಾರಿಯನ್ನು ತುಳಿಯದೆ ತನ್ನದೇ ದಾರಿಯಲ್ಲಿ ಹೋಗ್ತಕ್ಕಂಥ ವ್ಯಕ್ತಿ, ಬೇರೆ ಬೇರೆ ಛಂದಸ್ಸುಗಳನ್ನು ಪ್ರಯೋಗ ಮಾಡಿರ್ತಕ್ಕಂಥ ವ್ಯಕ್ತಿ. ನಂತರದಲ್ಲಿ ತನಗೆ ಯಾವುದು ಆ ಕಾಲಕ್ಕೆ ಸರಿ ಹೊಂದುತ್ತದೆಯೋ, ತನ್ನ ಕಾವ್ಯಕ್ಕೆ ಸರಿ ಹೊಂದುತ್ತದೆಯೋ ಅದರಲ್ಲಿ ಕಾವ್ಯವನ್ನು ರಚನೆ ಮಾಡಿರ್ತಕ್ಕಂಥ ಒಂದು ಚಾಕಚಕ್ಯತೆ, ಒಂದು ಪ್ರತಿಭೆ ರಾಘವಾಂಕನಲ್ಲಿತ್ತು. ಹೀಗಾಗಿ ರಾಘವಾಂಕನನ್ನು ವಿಮರ್ಶಕರು ಪ್ರಯೋಗಶೀಲ ಕವಿ, ಸ್ವತಂತ್ರ ಮನೋಧರ್ಮದ ಕವಿ ಅಂತ ಹೇಳ್ತಾರೆ. ಹೀಗೆ ರಾಘವಾಂಕ ಕನ್ನಡ ಸಾಹಿತ್ಯ ಚರಿತ್ರೆಗೆ ತನ್ನದೇ ಆದ ಒಂದು ಕಾಣಿಕೆಯನ್ನು ಕೊಟ್ಟಿದ್ದಾನೆ. ಅವನ ಹರಿಶ್ಚಂದ್ರ ಕಾವ್ಯ ವಿಶಿಷ್ಟತೆಯನ್ನು ಹೊಂದಿದ್ದು, ಅದರಲ್ಲಿ ಬರ್ತಕ್ಕಂಥ ಕಥಾನಕಗಳು ಎಷ್ಟೇ ಜನರು ಕೇಳಿದರೂ ಕೂಡ ಇಡೀ ಭಾರತದಲ್ಲಿಯೇ ಆ ಥರನಾದ ನಿರೂಪಣೆ, ಆ ಥರನಾದ ಕ್ಲೈಮ್ಯಾಕ್ಸ್ ಮತ್ತು ಆ್ಯಂಟಿ ಕ್ಲೈಮ್ಯಾಕ್ಸ್ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ವಿಮರ್ಶಕರು ಹೇಳ್ತಾರೆ. ಹೀಗೆ ರಾಘವಾಂಕ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಬೆಳಗಿಸಿರ್ತಕ್ಕಂಥ ಕವಿ, ಕನ್ನಡ ಸಾಹಿತ್ಯ ಚರಿತ್ರೆಗೆ ತನ್ನದಾದ ಕಾಣಿಕೆಯನ್ನು ಕೊಟ್ಟಿರ್ತಕ್ಕಂಥ ಕವಿ. ಅಂಥ ಕವಿ ಹಂಪಿಯಲ್ಲಿ ಹುಟ್ಟಿ ಬೆಳೆದದ್ದು ಭಾಳ ವಿಶಿಷ್ಟವಾಗಿರ್ತಕ್ಕಂಥದ್ದು. ಒಂದು ಹಂಪಿಯ ಪರಿಸರದಲ್ಲಿ ಬೆಳಗಿರ್ತಕ್ಕಂಥ ಮತ್ತೊಬ್ಬ ಕವಿ, ಮತ್ತೊಂದು ಪ್ರತಿಭೆ ಅಂತೇಳಿ ನಾವು ಹೆಮ್ಮೆಯಿಂದ ಹೇಳಬಹುದು. ಮಾನ್ಯರೇ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗುವ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ. ನಮಸ್ಕಾರ.